ಎಷ್ಟು ಚೆನ್ನಾಗಿದೆ. ನಾವಿದ್ದೀವಿ ಇವತ್ತು ಭದ್ರಾವತಿ ತಾಲೂಕಿನ ಮಾರ್ಶೆಟ್ಟಹಳ್ಳಿ ಗ್ರಾಮದಲ್ಲಿ. ಮಾರಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಕೂಡ ಹಲವಾರು ಉಪ್ಪಾರ ಕುಟುಂಬಗಳಿದ್ದು ನಮ್ಮ ಜೊತೆ
ಉಪ್ಪಾರರ ಕುಲದೇವತೆ ಶ್ರೀ ಅಂತರಘಟ್ಟಮ್ಮ ದೇವಿಯ ಆಶೀರ್ವಾದವನ್ನು ಪಡೆದು ಇದೇ ಗ್ರಾಮದ ಓಂಕಾರಮೂರ್ತಿಯವರಾದ ಸಮಾಜ ಮುಖಂಡರು ಓಂಕಾರಮೂರ್ತಿಯವರ ಸಂದರ್ಶನವನ್ನು ಮಾಡೋಣ.
ನಾವಿದ್ದೀವಿ ಇವತ್ತು.
ಈಗ ನಾವಿದ್ದೀವಿ ಶ್ರೀ ಅಂತರಘಟ್ಟಮ್ಮ ದೇವಿ ದೇವಸ್ಥಾನದಲ್ಲಿ. ಬನ್ನಿ, ಶ್ರೀ ದೇವಿಯ ಆಶೀರ್ವಾದವನ್ನು ಪಡೆಯೋಣ. ಇದು ಅಂತರಘಟ್ಟಮ್ಮ ದೇವಿ ದೇವಸ್ಥಾನ, ಮಾರ್ಶೆಟ್ಟಹಳ್ಳಿ ಗ್ರಾಮ.
ಸರ್, ಇವತ್ತು ನಮ್ಮ ಸಮಾಜ ಯಾವ ರೀತಿ ಜಾಗೃತಿ ಆಗಬೇಕು ಮತ್ತು ಮಾರಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಉಪ್ಪಾರ ಸಮಾಜ ಯಾವ ರೀತಿ ಇದೆ, ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಆಯ್ತು. ಈಗ ನಮ್ಮ ಮಾರ್ಶೆಟ್ಟಿಹಳ್ಳಿ ಗ್ರಾಮದಲ್ಲಿ ಸುಮಾರು ನೂರ ಮೂವತ್ತು ಮನೆ ಉಪ್ಪಾರ ಸಮಾಜದಲ್ಲಿದ್ದು, ನಮ್ಮ ಇಲ್ಲಿ ಸಮಾಜ ಮಾರ್ಶೆಟ್ಟಿಹಳ್ಳಿ ಒಳಗೆ ಏನಾಗಿದೆ ಅಂದರೆ ಅನೇಕ ಜನ ಅನಕ್ಷರಸ್ಥರು ಇದ್ದಾರೆ ಹಾಗೂ ಭಾರಿ ಬಡ ಕುಟುಂಬದಲ್ಲಿದ್ದಾರೆ, ಕೂಲಿ ಕಾರ್ಮಿಕರಾಗಿ ಕೆಲಸ ಮಾಡ್ತಿದ್ದಾರೆ. ಇನ್ನೂ ಜಾಗೃತಿಗೊಳಿಸೋದು ನಮ್ಮೆಲ್ಲರ ಕರ್ತವ್ಯ ಇದೆ. ಅದರ ಜೊತೆಗೆ ಏನಾಗಿದೆ ಅಂದರೆ ಸಮಾಜದಲ್ಲಿ ಅನೇಕರು ಕೆಲವರು ಇದು ವಿದ್ಯಾಭ್ಯಾಸ ಮಾಡಿದರು, ಅವರು ಅದ್ರ ಬಗ್ಗೆ ಕಾಳಜಿ ವಹಿಸ್ಕೊಂಡು ಮನೆ ಮನೆ ಸಂಪರ್ಕ ಮಾಡಿ ಜಾಗೃತಿಗೊಳಿಸ್ಬೇಕು. ಅದರ ಜೊತೆಗೆ ನಮ್ಮ ಸಮಾಜ ಮತ್ತೆ ಉನ್ನತ ಮಟ್ಟಕ್ಕೆ ಬೆಳಿಬೇಕು, ಜಿಲ್ಲೆ ಮತ್ತು ರಾಜ್ಯದ ಮಟ್ಟದಲ್ಲಿ ಒಂದು ಬೆಳಕನ್ನು ಚೆಲ್ಲಬೇಕು ಅಂತಂದರೆ ನಮ್ಮ ಗ್ರಾಮದಲ್ಲಿ ವಿದ್ಯಾವಂತರ ಸಮೇತ ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ನಮ್ಮ ಸಮಾಜನ ಹೊರತರೋದಕ್ಕೆ ಮಕ್ಕಳನ್ನು ವಿದ್ಯಾಭ್ಯಾಸಕ್ಕೋಸ್ಕರನ ಕಳಿಸ್ಬೇಕು. ಅದರ ಜೊತೆಗೆ ಸಮಾಜ ಪರಿವರ್ತನೆ ಮಾಡಬೇಕು. ನಮ್ಮ ಸಮಾಜದಲ್ಲಿ ಕೆಲವು ಇತ್ತೀಚಿನ ದಿನಗಳಲ್ಲಿ ಜಿಲ್ಲೆ ಒಳಗೆ ಒಂದು ಸಂಘ ಆಗಿದೆ, ಆ ಸಂಘದ ಜೊತೆ ಒಡನಾಟ ಇಟ್ಕೊಬೇಕು. ಜಿಲ್ಲಾ ಕಮಿಟಿ ಇದೆ, ರಾಜ್ಯ ಕಮಿಟಿ ಇದೆ. ಆಮೇಲೆ ನಮ್ಮ ಕುಲಗುರುಗಳಾದ ಶ್ರೀ ಪುರುಷೋತ್ತಮಾನಂದ ಮಠ ಇದೆ, ಆ ಮಠದ ಜೊತೆಗೂ ಸಂಪರ್ಕ ಇಟ್ಕೊಬೇಕು. ಹೆಚ್ಚೆಚ್ಚು ರಾಜ್ಯದಲ್ಲಿರ್ತಕ್ಕಂಥ ನಮ್ಮ ಸಮಾಜದ ಮುಖಂಡರುಗಳ ಜೊತೆ ಒಡನಾಟ ಇಟ್ಕೊಂಡು ಸಮಾಜವನ್ನು ಜಾಗೃತಿಗೊಳಿಸೋದಕ್ಕೆ ನಾವು ಹೋರಾಟ ಮಾಡಲೇಬೇಕು ಅಂತೇಳಿ ನಮ್ಮೆಲ್ಲರ ಆಶಯ ಆಗಿದೆ.
ಸರ್, ಇವತ್ತು ಉಪ್ಪಾರ ಅಭಿವೃದ್ಧಿ ನಿಗಮದಿಂದ ಸಮಾಜಕ್ಕೆ ಅನ್ಕ ಹಲವಾರು ಅನುಕೂಲ ಆಗಲಿ ಅಂತ ಮಾಡಿದ್ದಾರೆ ಸರ್, ಅದ್ರ ಬಗ್ಗೆ ನೀವೇನು ಹೇಳ್ತೀರಿ ಸರ್?
ನಮ್ಮ ಉಪ್ಪಾರ ಅಭಿವೃದ್ಧಿ ನಿಗಮನ ಮೊನ್ನೆ ಸಿದ್ದರಾಮಯ್ಯನವರು ಮಾಡಿಕೊಟ್ರು.
ಹೊಸದರಲ್ಲಿ ನಮ್ಮ ಪುಟ್ಟರಂಗ ಶೆಟ್ಟಿಯವರು ಅದರ ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ದರು. ತದನಂತರ ಬಿ ಜೆ ಪಿ ಗೌರ್ಮೆಂಟ್ ಬಂದ ಮೇಲೆ ನಮ್ಮ ಗಿರೀಶ್ ಉಪ್ನವರವರು ಅಧ್ಯಕ್ಷರಾಗಿದ್ದರು. ಎಲ್ಲೋ ಒಂದು ಕಡೆ ಎಡವಿದ್ದೀವಿ ನಾವು ಅಧ್ಯಕ್ಷ ಸ್ಥಾನ ಅವ್ರು ವಹಿಸ್ಕೊಂಡ್ಮೇಲೆ. ನಾನು ಉಪ್ಪಾರ ನಿಗಮದ ಅದರ ಜೊತೆಗೆ ಡೈರೆಕ್ಟರ್ ಆಗಿದ್ದೆ. ಅದನ್ನು ನಮ್ಮನ್ನು ಕಡೆಗಣಿಸಿ ಅವರೊಬ್ಬರೇ ಅಧ್ಯಕ್ಷರಾಗಿ ಹೋರಾಟ ಮಾಡೋ ಸಮಯದಲ್ಲಿ ಅವರು ನಮ್ಮ ಸಮಾಜನ ಯಾಕೋ ಧಿಕ್ಕರಿಸ್ತಾರೋ ಅಂತ ನನ್ನ ಅಭಿಪ್ರಾಯ ಇದೆ.
ಉಪ್ಪರ ಅಭಿವೃದ್ಧಿ ನಿಗಮದ ಅನುಕೂಲಗಳು ಸರ್, ಅದರಿಂದ ಏನಾದ್ರು ನಿಮಗೆ ಅನುಕೂಲ ಆಗ್ತಾ ಇದೆಯಾ ಅಥವಾ ಅದಕ್ಕೆ ಅನುದಾನ ಇಲ್ಲ, ನಮಗೆ ಅದು ಏನು ಉಪಯೋಗ ಆಗ್ತಾ ಇಲ್ಲ ಅಂತ ಹೇಳ್ತೀರಾ?
ಇಲ್ಲ, ಈಗ ಏನಾಗಿದೆ ಅಂದರೆ ಸರ್ಕಾರದಲ್ಲಿ ಕೆ ನಮ್ಮ ನಿಗಮಕ್ಕೆ ಅನುದಾನ ಹೆಚ್ಚು ಕೊಡದೇ ಕೊಡದಿರೋ ಕಾರಣ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂದರೆ ನಮ್ಮ ಸಮಾಜನ ಧಿಕ್ಕರಿಸ್ತಿದೆ ಅನ್ನೋ ಸರ್ಕಾರಗಳು ಅನಿಸ್ತಿದೆ. ಯಾಕೆಂದರೆ ಎಲ್ಲೋ ಒಂದು ತಾಲೂಕಿಗೆ ಯಾವ್ಯಾವ ಇಬ್ಬರು ಮೂರು ಜನಕ್ಕೆ ಯಾವುದೋ ಒಂದು ಸವಲತ್ತು ಸಿಗೋದು ಬಿಟ್ಟರೆ ಇನ್ನು ಇರ್ತಕ್ಕಂಥ ಬಡ ಕುಟುಂಬಗಳಿಗೆ ನಮ್ಮ ಉಪ್ಪಾರ ಸಮಾಜ ಇಡೀ ರಾಜ್ಯದಲ್ಲೇ ಕೆಳ ಹಂತದಲ್ಲಿದೆ. ಅವರಿಗೆ ಮೇಲೆತ್ತಕ್ಕೆ ಎತ್ತೋದಕ್ಕೆ ಸರ್ಕಾರಗಳು ಯಾವುದೂ ಥರದ ಸೌಲಭ್ಯಗಳನ್ನು ಕೊಡ್ತಿಲ್ಲ, ಮುಂದೆ ಬರ್ತಿಲ್ಲ. ಯಾಕಂದರೆ ಸಮ ನಮ್ಮನ್ನು ಓಟಿಗೋಸ್ಕರ ಬಳಸ್ಕೊಂಡಿದ್ದಾರೆ ಹೊರತು ಯಾರನ್ನು ಇಲ್ಲಿವರೆಗೂ ಉನ್ನತ ಮಟ್ಟದಲ್ಲಿ ತಗೊಂಡೊಯ್ದು ಒಬ್ಬ ಎಮ್ ಎಲ್ ಎನೋ ಎಮ್ ಎಲ್ ಸಿನೋ ಯಾವುದೋ ಒಂದು ಜಿಲ್ಲಾ ಪಂಚಾಯತಿ ಒಳಗೋ ಯಾವುದೋ ಒಂದು ಜಿಲ್ಲಾಧ್ಯಕ್ಷ ಮಾಡೋದಕ್ಕೂ ಹಿಂಜೆಟ್ ಆಗ್ತದೆ, ಬಳಸ್ಕೊಂತಿದ್ದಾರೆ ಎಲ್ಲ ಗೌರ್ಮೆಂಟ್ನವರು ಅಷ್ಟೇ. ಬಿ ಜೆ ಪಿ ಗೌರ್ಮೆಂಟ್ ಆಗ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಆಗಿರ್ಬೋದು, ಅತಿ ಹೆಚ್ಚು ನಮ್ಮನ್ನು ಓಲೈಕೆ ಮಾಡಿ ದುಡ್ಸ್ಕೊಂಡ್ರೆ ಹೊರತು ಯಾರು ಒಂದೊಂದು ಒಂದು ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ತಿಲ್ಲ. ಅದ್ರ ಜೊತೆ ನಮ್ಮ ನಿಗಮ ಮಾಡ್ತಿಲ್ಲ, ನಮಗೆ ಯಾವುದೇ ಥರದ ಸವಲತ್ತು ಸಿಗ್ತಿಲ್ಲ. ಹಿಂದಿರ್ತಕ್ಕಂಥ ನಿಗಮ ಆ ನಿ ಇದು ಯಾವುದು
ಉಪ್ಪರ ಅಭಿವೃದ್ಧಿ ನಿಗಮ
ಉಪ್ಪಾರ ಉಪ್ಪಾರ ಅಭಿವೃದ್ಧಿ ನಿಗಮ ಇದಿಲ್ಲದೆ ಇದ್ದಂಥ ಸಂದರ್ಭದಲ್ಲಿ ಅನೇಕ ಸವಲತ್ತು ಹೆಂಗೋ ಯಾವುದೋ ರೂಪದಲ್ಲಿ ಈ ಹಿಂದುಳಿದ ವರ್ಗದ ಇಲಾಖೆ ಇದ್ದಂಥ ಸಂದರ್ಭದಲ್ಲಿ ನಾವು ಯಾವುದೋ ರೂಪದಲ್ಲಿ ನಾಲ್ಕು ಜನಕ್ಕೆ ಸವಲತ್ತನ್ನು ಕೊಡಿಸ್ತಿದ್ವಿ.
ಹಿಂದುಳಿದವರು ಇಲಾಖೆಯಲ್ಲಿದ್ದಾನೆ.
ಅನೇಕ ನಮ್ಮ ಮುಖಂಡರುಗಳು ಇದ್ದರು, ನಾವು ಆಗಿರ್ಬೋದು, ಅದ್ರ ಜೊತೆ ಓಡಾಟ ಮಾಡಿ ಒಡನಾಟ ಇಟ್ಕೊಂಡು ಕೊಡಿಸ್ತಿದ್ವಿ. ಇತ್ತೀಚಿನ ದಿನಗಳು ಈ ಎಲ್ಲ ಸಿ ಎಸ್ ಮುಖಾಂತರ ಆಗೋದ್ರಿಂದ ಎರಡು ಬಂದಿದೆ, ಮೂರು ಬಂದಿದೆ, ಇಡೀ ತಾಲೂಕಿಗೆ ನಾಲ್ಕು ಬಂದಿದೆ ಅಂತಾರೆ ಹೊರತು ನಮಗೆ ಯಾವುದೇ ಥರದ ಸವಲತ್ತು ಸಿಕ್ಕಿಲ್ಲ. ಇದಕ್ಕೆ ನಾವೆಲ್ಲರೂ ಒಂದು ಪಣ ತೊಟ್ಟಿ ಹೋರಾಟ ಮಾಡಬೇಕು, ಸರ್ಕಾರಕ್ಕೆ ನಾವು ಎಚ್ಚರಿಕೆಯನ್ನು ಮುಟ್ಟಿಸ್ಬೇಕು ಅಂತೇಳಿ ನನ್ನ ಅಭಿಪ್ರಾಯ.
ಇವತ್ತು ಸಮಾಜ ಉಪ್ಪರ ಸಮಾಜಕ್ಕೆ ಮೀಸಲಾತಿ ಬೇಕು ಅಂತಂದು ನಾವು ಗ್ರಾಮ ಮಟ್ಟದಿಂದ ಹೋರಾಟ ಮಾಡಿದ್ವಿ ಸರ್, ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡಿ ಮನವಿ ಎಲ್ಲ ಕೊಟ್ವಿ. ಹಲವಾರು ಕಾರ್ಯಕ್ರಮಗಳಲ್ಲಿ ರಾಜಕೀಯ ಪಕ್ಷದವರಿಗೆ ನಾವು ಎಚ್ಚರಿಸ್ತಾ ಇದೀವಿ. ಆದ್ರೂ ಕೂಡ ಇವತ್ತು ಮೀಸಲಾತಿ ಅಂತಂದು ನಮ್ಮ ಸಮಾಜಕ್ಕೆ ನೀಡ್ತಾ ಇಲ್ಲ. ಅದ್ರ ಬಗ್ಗೆ ಹೇಳಿ.
ಸರ್, ಏನಾಗಿದೆ ಅಂದರೆ ನಮ್ಮ ಸಮಾಜದ ಬಗ್ಗೆ ಕಿಂಚಿತ್ತೂ ಕಾಳಜಿ ಇಲ್ಲ. ಯಾಕೆಂದರೆ ಹಿಂದೆ ಒಂದ್ಸಲ ದೇವೇಗೌಡರು ಏನು ಹೇಳಿದ್ರು, ನಿಮ್ಮ ಸಮಾಜನ ಮೀಸಲಾತಿ ಕೊಡಿಸೋ ಜವಾಬ್ದಾರಿ ಅಂತೇಳಿ ಪಣ ತೊಟ್ಟರು. ಅದಾದ ನಂತರ ಸಿದ್ದರಾಮಯ್ಯನವರು ನಾವು ಮೀಸಲಾತಿ ಕೊಡಿಸ್ತೀವಿ, ಮೀಸಲಾತಿ ಬಗ್ಗೆ ನಾವು ನಿಮ್ಮ ಸಮಾಜದ ಬಗ್ಗೆ ಕಾಳಜಿ ಇಟ್ಕೊಂಡಿವಿ ಅಂತ ಹೇಳಿದ್ರು. ಈ ಮೊನ್ನೆ ಯಡಿಯೂರಪ್ಪನವರು ಅದನ್ನೇ ಮಾತು ಹೇಳಿದ್ರು. ಕೇಂದ್ರದಲ್ಲಿ ಬಿ ಜೆ ಪಿ ಗೌರ್ಮೆಂಟ್ ಬಂತು, ರಾಜ್ಯದಲ್ಲೂ ಗೌರ್ಮೆಂಟ್ ಇತ್ತು. ಅವತ್ತು ಸಮೇತ ನಮ್ಮ ಸಮಾಜನ ಕೈ ಜೋಡಿಸ್ಲಿಲ್ಲ. ಆಮೇಲೆ ಈಗ ಇರ್ತಕ್ಕಂಥ ಕಾಂಗ್ರೆಸ್ ಗೌರ್ಮೆಂಟಿಗೂ ಮನವಿ ಎಲ್ಲ ಕೊಟ್ಟಾಗಿದೆ, ಎಲ್ಲ ಕೊಟ್ಟಾಗಿದೆ. ಡೆಲ್ಲಿ ತನಕನೂ ಹೋಗಿ ನಮ್ಮ ಮಠದ ಗುರುಗಳಾಗಿರ್ಬೋದು, ಅನೇಕ ಮುಖಂಡರುಗಳು ಕೊಟ್ಟಿದ್ದಾರೆ. ಆದರೂ ಇದ್ರ ಬಗ್ಗೆ ಯಾರೂ ಆಸಕ್ತಿ ವಹಿಸ್ತಾ ಇಲ್ಲ. ಅತಿ ಹೆಚ್ಚು ಹೋರಾಟಗಳು ನಡೆದಿದ್ದಾವೆ. ಇನ್ನೂ ಯಾಕೋ ನಮ್ಮ ಸಮಾಜದ ಬಗ್ಗೆ ಕಾಳಜಿ ವಹಿಸ್ತಿಲ್ಲ ಅಂದರೆ ನಾವೆಲ್ಲ ಒಂದು ಒಗ್ಗಟ್ಟಾಗಿ ಇಡೀ ರಾಜ್ಯದಲ್ಲಿ ಒಂದು ಮೀಸಲಾತಿಗೋಸ್ಕರ ಒಂದು ಸಲ ನಾವು ಪಾರ್ಲಿಮೆಂಟ್ ಆಗಿರ್ಬೋದು, ರಾಜ್ಯ ಸರ್ಕಾರಕ್ಕಾಗಿರ್ಬೋದು, ಒಂದು ಎಚ್ಚರಿಕೆ ಗಂಟನ್ನು ಕೊಡಬೇಕು ಅಂತೇಳಿ ನಾನು ಈ ಮುಖಾಂತರ ಸರ್ಕಾರಗಳಿಗೆ ಎಚ್ಚರಿಕೆ.
ಸರ್, ಈಗ ರಾಜಕೀಯ ವಿಚಾರ ಅಂತ ಬಂದಾಗೆ ರಾಜಕೀಯವಾಗಿ ಚುನಾವಣೆಯಲ್ಲಿ ಉಪ್ಪಾರರ ಮತಗಳಿಂದ ಮಾತ್ರ ನಾವು ಗೆಲ್ತೀವಿ ಅಂತಂದು ಹಲವಾರು ನಾಯಕರು, ಹಲವಾರು ರಾಜಕೀಯ ಪಕ್ಷದವರು ಹೇಳ್ತಾರೆ. ಆದರೆ ಉಪ್ಪಾರರಿಗೆ ರಾಜಕೀಯ ಸ್ಥಾನಮಾನಗಳನ್ನು ಕೊಡುವಾಗ ಹಿಂದೇಟು ಹೊಡಿತಾರೆ. ರಾಜಕೀಯವಾಗಿ ಏನು ಹೇಳ್ಬೋದು ಸರ್?
ಸರ್, ಖಂಡಿತ ಈಗೇನಾಗಿದೆ ಅಂದರೆ ಕೆಲವೊಂದು ಕಡೆ ನಾವು ಕೇಳಿದ ಮಟ್ಟಿಗೆ ಈ ಕಡೆ ಭಾಗದಲ್ಲಿ ಚಾಮರಾಜನಗರ, ದಕ್ಷಿಣ ಕರ್ನಾಟಕ ಈ ಕಡೆ ಹೋಗ್ತಿದ್ದಂಕರೆ ಅನೇಕ ಜನ ನಮ್ಮ ಸಮಾಜ ಇದೆ.
ಚಾಮರಾಜನಗರ
ನಾವು ಇನ್ನೂವರೆಗೂ ಇಲ್ಲಿ ಒಂದೊಂದು ಕ್ಷೇತ್ರದಲ್ಲಿ ನಮ್ಮ ಮತ ಓಟ್ಗಳು ಎಷ್ಟಿದಾವೆ ಅನ್ನೋದು ಇನ್ನೂವರೆಗೂ ಕೆಲವರಿಗೆ ಗೊತ್ತಿಲ್ಲ. ಒಂದೊಂದು ಕ್ಷೇತ್ರದಲ್ಲಿ ಹುಡುಕ್ಯಂತ ಹೋದ್ರೆ ಮೂವತ್ತೈದರಿಂದ ನಲವತ್ತು ಸಾವಿರ ಜನ ಸಿಗ್ತಾರೆ. ನಮ್ಮ ಓಟು ಯಾವ ಕಡೆ ಆಗುತ್ತೋ ಆ ಕಡೆ ಗೆಲ್ತಾರೆ. ಅಲ್ಲೆಲ್ಲ ನಾಯಕರುಗಳು ಅಷ್ಟೇ, ದೇವೇಗೌಡರು ಇರ್ಬೋದು, ಕುಮಾರಸ್ವಾಮಿ ಅವರು ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, ಇವರೆಲ್ಲ ಓಲೈಕೆ ಮತಗಳನ್ನು ಮಾಡಿ ನಮ್ಮನ್ನು ಬಳಸ್ಕೊತಿದ್ದಾರೆ. ನಮ್ಮನ್ನು ಯಾವುದೇ ಥರದ ಒಂದು ಚುನಾಯಿತ ಪ್ರತಿನಿಧಿ ಆಗೋದಕ್ಕೆ ಯಾವ ಗೌರ್ಮೆಂಟು ಮುಂದುವರ್ತಾ ಇಲ್ಲ. ಕೊಡ್ತೀನಿ ಅಂತ ಹೇಳ್ತಾರೆ ಅಷ್ಟೇ, ಚುನಾವಣೆ ಸಮಯದಲ್ಲಿ ಕೊಡ್ತೀವಿ ಅಂತಾರೆ, ಲಾಸ್ಟ್ ಮೂಮೆಂಟಿಗೆ ಯಾವುದೋ ಥರದಲ್ಲಿ ನಮ್ಮನ್ನು ಹಿನ್ನಡೆ ಮಾಡ್ತಿದ್ದಾರೆ. ಅನೇಕ ನಾಯಕರುಗಳು ಇತ್ತೀಚಿನ ದಿನಗಳಲ್ಲಿ ಎಲ್ಲೆಲ್ಲೋ ಸ್ವಲ್ಪ ಬೆಳಕೊಂಡು ನನಗೂ ಆಸಕ್ತಿ ಇದೆ ಸಮಾಜ ಬೆಳಕಿಗೆ ತರಬೇಕು ಅಂತೇಳಿ ಟಿಕೆಟಿಗೋಸ್ಕರ ಹೋರಾಟ ಮಾಡೋದು ನಾವು ಕೇಳಿದ್ದೀವಿ. ಯಡಿಯೂರಪ್ಪ ಅಂತ ಹೇಳ್ತಾರೆ ಅಷ್ಟೇ, ಚುನಾವಣೆ ಸಮಯದಲ್ಲಿ ಕೊಡ್ತೀವಿ ಅಂತಾರೆ, ಲಾಸ್ಟ್ ಮೂಮೆಂಟಿಗೆ ಯಾವುದೋ ಥರದಲ್ಲಿ ನಮ್ಮನ್ನು ಹಿನ್ನಡೆ ಮಾಡ್ತಿದ್ದಾರೆ. ಅನೇಕ ನಾಯಕರುಗಳು ಇತ್ತೀಚಿನ ದಿನಗಳಲ್ಲಿ ಎಲ್ಲೆಲ್ಲೋ ಸ್ವಲ್ಪ ಬೆಳಕೊಂಡು ನನಗೂ ಆಸಕ್ತಿ ಇದೆ ಸಮಾಜ ಬೆಳಕಿಗೆ ತರಬೇಕು ಅಂತೇಳಿ ಟಿಕೆಟಿಗೋಸ್ಕರ ಹೋರಾಟ ಮಾಡೋದು ನಾವು ಕೇಳಿದ್ದೀವಿ. ಯಡಿಯೂರಪ್ಪರ ಮನೆಗೆ ಹೋಗಿದ್ದೀವಿ, ರಾಘಣ್ಣವ್ರ ಹತ್ರನೂ ಭೇಟಿ ಮಾಡಿದ್ದೀವಿ. ಒಬ್ರಿಗೂ ಆಸಕ್ತಿ ಇಲ್ಲದಂಥ ಒಂದು ಸಿಚುವೇಶನ್ ಕಂಡು ಬರ್ತಾ ಇದೆ. ಇವತ್ತು ಏನಾಗಿದೆ ಅಂದರೆ ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಗೌರ್ಮೆಂಟು ನಮ್ಮ ಪುಟ್ಟರಂಗ ಶೆಟ್ಟಿ ಅವರಿಗೆ ಕೊಟ್ ಸಚಿವ ಸ್ಥಾನ ಕೊಡಬೇಕಾಗಿತ್ತು, ಅದನ್ನು ಕೊಡಲಿಲ್ಲ.
ಸಚಿವ ಸ್ಥಾನ ಕೊಡಬೇಕಿತ್ತು.
ಕಳೆದ ಸಲ ಕೊಟ್ಟಿದ್ದರು, ಈಗ ಕೊಡಬೇಕಾಗಿತ್ತು. ಯಾವುದೋ ಒಂದು ನಿಗಮ ಮಾಡಿ ನಮ್ಮನ್ನು ಒಂಥರ ಮೂಲೆ ಗುಂಪು ಮಾಡಿದ್ದಾರೆ. ಇದಕ್ಕೆ ಸರ್ಕಾರಕ್ಕೆ ನಾವೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ಅವರಿಗೆ ಆದಷ್ಟು ಬೇಗ ಒಂದು ಸಚಿವ ಸ್ಥಾನ ಸಿಗಬೇಕು, ನಮ್ಮ ಸಮಾಜನ ಒಂದು ಬಲಿಷ್ಠವಾಗಿ ನಡ್ಕೊಳ್ಳೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ಮುಂಬರುವಂಥ ದಿನಗಳಲ್ಲಿ, ಮುಂಬರುವಂಥ ಯಾವುದೇ ಚುನಾವಣೆಯಲ್ಲಿ ನಮ್ಮ ಸಮಾಜಕ್ಕೆ ಒಂದು ಆದ್ಯತೆಯನ್ನು ಕೊಡಬೇಕು. ಆದಷ್ಟು ಬೇಗ ಈಗ ಎಮ್ ಎಲ್ ಸಿ ಆಗ್ಬೋದು, ಯಾವುದೋ ನಿಗಮ ಮಂಡಳಿ ಅಧ್ಯಕ್ಷಗಳಾಗ್ಬೋದು, ನಮ್ಮ ಸಮಾಜದ ಬಗ್ಗೆ ಇನ್ನೂವರೆಗೂ ಕಾಳಜಿ ಇಲ್ಲ. ನಮ್ಮ ನಿಗಮನ ಇವತ್ತಿನವರೆಗೂ
ಅಭಿವೃದ್ಧಿಗೆ ಸಂಬಂಧಪಟ್ಟಂಗೆ ಅನುದಾನಗಳಿಲ್ಲ,
ಅಭಿವೃದ್ಧಿ ಸಂಬಂಧಪಟ್ಟಂಗೆ ಅನುದಾನಗಳಿಲ್ಲ. ಆಮೇಲೆ ಈ ನಿಗಮದ ಅಧ್ಯಕ್ಷನೂ ಸಮೇತ ಮಾಡಿಲ್ಲ.
ಮಾಡಿಲ್ಲ
ಅದನ್ನು ಆದಷ್ಟು ಬೇಗ ಕೈ ಎತ್ಕೊಬೇಕು ಅಂತೇಳಿ ಈ ಮುಖಾಂತರ ನಾವು ತಿಳಿಸ್ತೀವಿ.
ಸರ್. ಇವತ್ತು ನಮ್ಮ ಸಮಾಜದ ರಾಜ್ಯ ನಾಯಕರು ನಿಮ್ಮ ಗ್ರಾಮಕ್ಕೆ ಏನಾದ್ರು ಬಂದಿದ್ರ ಸಂಘಟನೆ ಯಾವುದೇ ರೀತಿ ಮಾಡಕ್ಕೆ ಏನು ಅಂತ, ಅಥವಾ ಅವರು ಅದನ್ನ ಯಾವ ರೀತಿ ನಾವು ಸಂಘಟನೆ ಬಲಪಡಿಸೋದ್ರ ಬಗ್ಗೆ ಮಾತಾಡ ಹೇಳ್ಬೋದು ಸರ್ ನಮ್ಮ ರಾಜ್ಯ ನಾಯಕರು ಸರ್.
ನಮಗೆ ನಮ್ಮ ಇಲ್ಲಿವರೆಗೂ ನಮ್ಮ ರಾಜ್ಯದ ನಾಯಕರು ಹೆಸರಿಗೆ ಮಾತ್ರ ನಾಯಕರುಗಳಾಗಿದ್ದಾರೆ ಹೊರತು ಯಾರೂ ಒಂದು ಗ್ರಾಮೀಣ ಭಾಗದಲ್ಲಿ ಒಂದು ಎಲ್ಲ ಜಿಲ್ಲೆ ಒಳಗೂ ನಾವು ಒಂದು ಹೋರಾಟ ಮಾಡಿ ನಮ್ಮ ಸಮಾಜನ ಬೆಳೆಸ್ತೀವಿ ಅನ್ನೋ ಮನೋಭಾವದಲ್ಲಿ ಇಲ್ಲಿವರೆಗೂ ಯಾರೂ ಮುಂದೆ ಬರ್ತಾ ಇಲ್ಲ. ಆ ರೀತಿ ಒಳಗೆ ಏನಾಗಿದೆ ಅಂದರೆ, ನಮ್ಮ ಸಮಾಜ ನಮ್ಮನ್ನು ಕಂಡ್ರೆ ನಮಗೆ ಆಗ್ತಾ ಇಲ್ಲ ಅನ್ನೋ ಮಟ್ಟಕ್ಕೆ ಆಗಿದೆ. ಯಾವತ್ತು ಮೇಲ್ಮಟ್ಟದಲ್ಲಿ ಇದ್ದಾರೆ ನಮ್ಮ ಸಮಾಜದ ಕೆಲವರು ಇದ್ದಾರೆ, ದೊಡ್ಡ ದೊಡ್ಡ ಮಟ್ಟಕ್ಕೆ ಬೆಳೆದಿದ್ದಾರೆ. ಅಂಥವರು ಅವರ ಸ್ವಾರ್ಥನ ಬಿಟ್ಟು ಗ್ರಾಮೀಣ ಪ್ರದೇಶಗಳಿಗೆ ಬಂದು ನಮ್ಮ ಸಮಾಜದ ಬಗ್ಗೆ ಸಮಾಜನ ಒಗ್ಗೂಡಿಸ್ಕೊಂತ ಬಂದರೆ ಮುಂದಿನ ದಿನಗಳಲ್ಲಿ ಹೋರಾಟಕ್ಕೆ ಒಂದು ಬೆನ್ನೆಲುಬಾಗಿ ಬಡ ಕುಟುಂಬದವರು ಬರ್ತಾರೆ, ಎಲ್ಲರೂ ಬರ್ತಾರೆ. ಮುಂದಿನ ಒಂದು ಮೀಸಲಾತಿ ಆಗ್ಬೋದು, ಅಭಿವೃದ್ಧಿ ಪಡಿಸೋದಾಗಿರ್ಬೋದು, ಅಥವಾ ನಮ್ಮ ಸಮಾಜದ ಬಗ್ಗೆ ನ್ಯಾಯ ಅನ್ಯಾಯದ ಬಗ್ಗೆ ನಾವು ಚರ್ಚೆ ಮಾಡೋದಕ್ಕೆ ಒಂದು ಬುನಾದಿ ಆದಂಗೆ ಆಗುತ್ತೆ ಅಂತೇಳಿ ಇಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ನಿಮ್ಮ ಗ್ರಾಮ ಯಾವ ಜಿಲ್ಲೆ ಸೇರುತ್ತೆ ಸರ್? ಆ ಜಿಲ್ಲೆಯಲ್ಲಿ ಯಾವ ರೀತಿ ನೀವು ಭಗೀರಥ ಜಯಂತಿ ಆಚರಿಸ್ತೀರಾ ಮತ್ತೆ ನಿಮ್ಮ ಭಾಗದಲ್ಲಿ ಏನಾದ್ರು ಭಗೀರಥ ದೇವಸ್ಥಾನ ಮತ್ತೆ ಭಗೀರಥ ಸರ್ಕಾರಗಳನ್ನ ನಿರ್ಮಾಣ ಮಾಡಿದ್ರೆ?
ನಮ್ಮದು ಶಿವಮೊಗ್ಗ ಜಿಲ್ಲೆ ಬರುತ್ತೆ. ನಾವು ಈ ಭಗೀರಥ ಜಯಂತಿಯನ್ನ ಒಂದು ಸಂದರ್ಭ ಬಂದಾಗ ನಾವು ಜಿಲ್ಲೆ ಒಳಗೆ ಮಾಡ್ತೀವಿ. ಆಮೇಲೆ ಗ್ರಾಮೀಣ ಪ್ರದೇಶದಲ್ಲಿ ಏನಾಗಿದೆ ಅಂದರೆ, ನಮ್ಮ ಗ್ರಾಮದಲ್ಲಿ ಒಂದು ದೇವಿ ಅಂತರ್ಘಟ್ಟಮ್ಮನ ದೇವಸ್ಥಾನ ಇದೆ. ಅಲ್ಲಿ ಒಂದು ಪೂಜೆಯನ್ನು ನಮ್ಮ ಗ್ರಾಮದವರೇ ಸೇರ್ಕೊಂಡು ನಾವು ಮಾಡ್ತೀವಿ. ಆಮೇಲೆ ತಾಲೂಕಲ್ಲೂ ಮಾಡ್ತಾರೆ, ನಮಗೂ ಇನ್ವೈಟ್ ಮಾಡಿರ್ತಾರೆ. ಆದಷ್ಟು ನಮ್ಮ ಕಡೆಯಿಂದ ನಾವು ಏನು ಹೋಗ್ಬೇಕು ಅಂತ ಒಂದಿಷ್ಟು ಜನ ಹೋಗ್ತೀವೋ ಅಷ್ಟು ಜನಗಳು ಮಾತ್ರ ಅಷ್ಟೇ ಹೋಗಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದೀವಿ.
ಉಪ್ಪಾರ ಸಮಾಜದ ಬಗ್ಗೆ ಹಲವಾರು ವಿಚಾರಗಳನ್ನು ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು ಸರ್.
Thank you.